ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. ಹಾಗಾಗಿರೋದ್ರಿಂದ ಇವತ್ತು ನಾನು ಮೊದಲನೇ ವಿಡಿಯೋನ ನನಗೆ ಇಷ್ಟವಾಗಿರುವಂಥ, ನನಗೆ ಪ್ರಿಯವಾಗಿರುವಂಥ ನಮ್ಮ ಗಣಪತಿಯ ಒಂದು ಮಂತ್ರದೊಂದಿಗೆ ಈ ಒಂದು ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಮೊದಲು ಗಣಪತಿಯ ಒಂದು ಪೂಜೆಯನ್ನು ಮಾಡಬೇಕು. ಯಾಕಂದರೆ ಗಣಪತಿ ಮೊದಲ ಪೂ ಪೂಜೆಗೆ ಮೊದಲ ಅಧಿಪತಿಯನ್ನು ಹೊಂದಿರ್ತಾರೆ. ಹಾಗೆ ಯಾವುದೇ ಒಂದು ವಿಘ್ನ ಬರದೇ ಇರೋ ಹಾಗೆ ನಮ್ಮ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ಸುಗಮವಾಗಿ ನೆರವೇರಿಸ್ಕೊಡುವಲ್ಲಿ ನಮ್ಮ ಗಣಪತಿಯವರು ನಮಗೆ ಸಹಾಯ ಮಾಡ್ತಾರೆ. ಹಾಗಾಗಿ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಮೊದಲು ಗಣಪತಿಗೆ ನಾವು ಸೇವೆಯನ್ನು ಸಲ್ಲಿಸಿ ನಂತರ ಒಂದು ಪೂಜೆನ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನಿವತ್ತು ಗಣಪತಿಯ ಕೆಲವೊಂದಿಷ್ಟು ಮಂತ್ರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಮಂತ್ರಗಳು ಈ ಥರ ಇದೆ ನೋಡಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಅಂದರೆ ನೇರವಲ್ಲದ ಸೊಂಡಿಲನ್ನು ಹೊಂದಿರುವಂತಹ, ದೊಡ್ಡ ದೇಹವನ್ನು ಹೊಂದಿರುವಂತಹ ನಮ್ಮ ಗಣಪತಿ ಸೂರ್ಯ ಕೋಟಿ ಸೂರ್ಯಗಳಿಗೆ ಸಮಾನಾಗಿರುವಂತಹ ನೀನು ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಅಂದರೆ ನಮಗೆ ಯಾವುದೇ ವಿಘ್ನಗಳು ಬರದೇ ಇರೋ ಹಾಗೆ, ನನ್ನ ಎಲ್ಲ ಕೆಲಸಗಳಲ್ಲಿ ಯಾವುದೇ ವಿಘ್ನ ಬರದೇ ಇರೋ ಹಾಗೆ ಎಲ್ಲದನ್ನು ನಿರ್ವಿಘ್ನವಾಗಿ ನಮ್ಮ ಕೆಲಸಗಳನ್ನು ನೆರವೇರಿಸಿಕೊಡಬೇಕು ಅಂತ ಆ ದೇವರಲ್ಲಿ, ಆ ಗಣಪತಿಯಲ್ಲಿ ನಾವು ಕೇಳಿಕೊಂಡ ಹಾಗೆ ಈ ಒಂದು ಮಂತ್ರ. ಇನ್ನು ಎರಡನೇ ಮ ಮಂತ್ರ ಈ ಥರ ಇದೆ. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಪೀಠ ಮುತ್ತಿನುಂಡೆ ಹೊನ್ನಗಂಟೆ ಇಂತಿಯೊಪ್ಪುವ ಶ್ರೀ ಸಿದ್ಧಿ ವಿನಾಯಕ ದೇವರ ಪಾದಕ್ಕೆ ಇಪ್ಪತ್ತೊಂದು ನಮಸ್ಕಾರಗಳು. ಈ ಒಂದು ಮಂತ್ರನ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಪೀಠ ಮುತ್ತಿನುಂಡೆ ಹೊನ್ನಗಂಟೆ ಇಂತಿಯೊಪ್ಪುವ ಶ್ರೀ ಸಿದ್ಧಿ ವಿನಾಯಕ ದೇವರ ಪಾದಕ್ಕೆ ಇಪ್ಪತ್ತೊಂದು ನಮಸ್ಕಾರಗಳು. ನಾವು ಈ ಒಂದು ಮಂತ್ರವನ್ನು ಕೂಡ ನಮ್ಮ ಮಕ್ಕಳಿಗೆ ಅಥವಾ ನಾವು ಕೂಡ ಪ್ರತಿನಿತ್ಯ ಈ ವ ಕೆಲವೊಂದು ಗಣಪತಿಯ ಮಂತ್ರಗಳನ್ನ ನಾವು ಹೇಳ್ತಾ ಬಂದರೆ ನಮ್ಮ ಎಲ್ಲ ಕಾರ್ಯಗಳು ಕೂಡ ಯಾವುದೇ ವಿಘ್ನ ಇಲ್ಲದೆ ನೆರವೇರುತ್ತೆ. ಇನ್ನೊಂದು ಮಂತ್ರವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಮೂರನೇ ಮಂತ್ರ. ಓಂ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪೂಕಜಂ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತಂ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪೂಕಜಂ. ಈ ಒಂದು ಮಂತ್ರವನ್ನು ನೀವು ಯಾವುದಾದ್ರೂ ಬುಕ್ನಲ್ಲಿ ಅಥವಾ ಎಲ್ಲಾದರೂ ಬುಕ್ನಲ್ಲಿ ಬರೆದಿಟ್ಟುಕೊಂಡು ಪ್ರತಿನಿತ್ಯ ನೀವು ಮತ್ತು ನಿಮ್ಮ ಮಕ್ಕಳಿಗೆ ಹೇಳ್ತಾ ಬಂದರೆ ನಮ್ಮ ಹೇಳ್ತಾ ಬಂದರೆ ಗಣಪತಿಯ ಒಂದು ಆಶೀರ್ವಾದವನ್ನು ನಾವು ಪಡ್ಕೊಂಡು ಹಾಗಾಗುತ್ತೆ. ಹಾಗೆ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಮೊದಲು ಪೂಜೆನ ಮಾಡಿ ಗಣಪತಿಗೆ ಬೇಡಿಕೊಂಡು ಆನಂತರ ನಾವು ಕೆಲಸವನ್ನು ಈ ಒಂದು ಮಂತ್ರವನ್ನು ಹೇಳಿ ನಾವು ಕೆಲಸನ ಆರಂಭ ಮಾಡಿದರೆ ನಮ್ಮ ಕಾರ್ಯಗಳು ಅಂದರೆ ನಮ್ಮ ಕೆಲಸಗಳು ಯಾವುದೇ ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ಸುಗಮವಾಗಿ ಈ ಒಂದು ನಮ್ಮ ಕೆಲಸಗಳು ನೆರವೇರ್ತಾವು. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಇಷ್ಟವಾಗಿರುವಂಥ ದೇವರ ಹೆಸರನ್ನು, ಅಂದರೆ ನಿಮ್ಮ ಪ್ರಿಯ ನಿಮಗೆ ಆರಾಧ್ಯ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.